Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರದೊಳಗಿದ್ದು ಬೆಳಗ್ಗೆ ಮನೆ ಹತ್ರ ಈರುಳ್ಳಿ ಮಾರ್ಕೊಂಡ್ಬಂದಿದ್ರು, ಅದಕ್ಕೆ ತೊಗೊಂಬಿಡೋಣ ಅಂತ ಬಂದೆ. ಮನೇಲಿ ಬೇರೆ ಈರುಳ್ಳಿ ಬೇರೆ ಖಾಲಿ ಆಗಿದ್ವು, ನೋಡ್ಕೊಂಡೇ ಇರಲಿಲ್ಲ, ಖಾಲಿ ಆಗಿಬಿಟ್ಟಿದ್ದು. ಅದಕ್ಕೆ ಹೆಂಗೋ ಮನೆ ಹತ್ರನೇ ಬಂದಿದ್ರಲ್ವ ಅಂತ ತಗೊಳ್ಳೋಣ ಅಂತ ಬಂದೆ. ಬಸ್ ಸ್ಟ್ಯಾಂಡಿಗೆ ಹೋಗ್ತಿರೋದು ಕಷ್ಟ ಆಗ್ಬಿಡುತ್ತೆ, ಅದಕ್ಕೆ ಮನೆ ಹತ್ರನೇ ಬಂದಿದ್ರು ಅಂತ ಇಲ್ಲೇ ತೊಗೊತಾ ಇದ್ದೀನಿ. ಇದನ್ನು ತೊಗೊಂಡ್ಬಿಟ್ಟು ಇಂದಿರಾ ಅಂಗಡಿ ಹತ್ರ ಹೋದೆ.
ಕರೆಕ್ಟ್.
ಛೇ ಛೇ ಛೇ, ಕನ್ನಡಿ ಬಿದ್ದುಬಿಡ್ತಲ್ಲಿ ಹೊಡೆದೋಗಿದ್ರೆ.
ಯಾರ್ಯಾರು ಕೈ ಹಿಡಿಯಲ್ಲ, ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡು ನೋಡಿ. ಅದಕ್ಕೆ ಫೋಟೋ ನೋಡ್ತೀವಿ, ಸ್ಟೇಟಸ್ ಹಾಕಿದ್ದೀನಿ.
ಏನು ಹೇಗೆ ಸ್ಟೇಟಸ್ ಹಾಕಿದ್ಯಾ? ಹುಡುಗ ಹುಡುಗಂತರ ಶರ್ಟ್ ಹಾಕೊಂಬಂದಾಳೆ.
ನಿಮ್ಮ ಅಮ್ಮ ನಾಳೆ ಕಾಲ ಎತ್ತಿದ ಈಗ ಮೊಬೈಲ್ ಮುಗಿಸಾಕ್ಬಿಡ್ಬೇಕು ಹಂಗೆ.
ಮಾಡು, ಹೊಸ ಮೊಬೈಲ್ ತಂದ್ಕೊಡು ಅಷ್ಟೇ, ಆಯ್ತಾ?
ಹ್ಞೂ, ತೋಳ್ನ ಅಲ್ಲ ಕಣೆ, ನಾನೇನು ಮೋಹಿನಿ ನೀನೆ? ಆ ಹಾಡ್ ನೋಡಿದ್ರೆ ನಿನ್ ನಗು ನಿರ್ಬಾರ್ದು. ಸೀರೆಲಿ ಹುಡುಗಿರ, ಸೀರೆಲಿ ಹುಡುಗಿರ ನೋಡ್ಲೇಬಾರ್ದು, ಟೆಂಪ್ರೇಚರ್ ಎಲ್ಲ ಓಕೆ.
ನೀನು ವೈಟ್ ಸೀರೆ ಹಾಕೊಂಬಂದಿದ್ಯಲ್ಲ,
ಆಮೇಲೆ ತಂಗಾಳಿಯಲ್ಲಿ ನಾನು ತೇಲಿಸಿ ಅದೊಂದು ಹಾಡಾಕಿದಾಳೆ.
ಚೆನ್ನಾಯ್ತು ಬಿಡು. ನೀನು ವೈಟ್ ಸೀರೆ ಉಟ್ಕೊಂಬಂದು ನೀನು ಹಿಡ್ಕೊಂಬತ್ತಿರೋದು ಹಂಗೆ ಮೋಹಿನಿ ಬಂದಂಗೆ ಐತೆ.
ಇದು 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 ಇದ್ಯಾಕ ಸರಿಯಾಗಿಲ್ಲ ಅಂತ ಅದೊಂದು ಐಡಿಯಾ. ಇಲ್ಲಿ ಏನೇನ್ ಮಾಡ್ತೀರಾ ಮಾಡ್ರಿ,
ನೀನು ಕೋಪ್ರೇಟ್ ಮಾಡ್ತೀರ ಅಷ್ಟು ಸಾಕು, ಬೇರೆ ಇದ್ರೆ.
ಮಾಡ್ತೀನಿ. ಯಾಕೆ ನನಗೆ ಅಭ್ಯಾಸ ಇದೆಯಲ್ಲ ರೀಲ್ಸ್ ಎಲ್ಲ ಮಾಡಿ.
ಹಾಂ, ಹಂಗ ಹಿಂಗೆ ಹಂಗೆ, ಓಕೆ ಓಕೆ.
ನಾನು ಇಷ್ಟ ಕಾಣ್ತಾರಂತ.
ಹಾಂ ನೋಡಿ, ಇವತ್ತು ಕಸ ಗುಡಿಸ್ತಿದ್ಲು, ಹೇಳಿದ ತಕ್ಷಣ ಹಾಗೆ ಪರ್ಗೆನೆ ಬಿಸಾಕ್ ಹೊರಟ್ಬಿಟ್ಲು. ವಿಡಿಯೋ ಮೊಬೈಲ್ ಹಿಡಿದ ತಕ್ಷಣ. ಯಾಕೆ ಬಾರೆ ಕಸ ಹೊಡಿ ನೀಟಾಗಿ. ನೋಡಿ ನೋಡಿ, ಈ ಕಸ ನೋಡಿ. ಇಲ್ಲಿ ಹೊಡಿಯಲ್ಲ, ಹೊರಗೆ ಮಾತ್ರ ಬರೋ ಜನಕ್ಕೆ ಒಳಗೆ ಅದೇನೋ ಅಂತಾರಲ್ಲ, ಹೊರಗೆ ನುಣ್ಣಗೆ,
ಹೊರಗೆ ಒಳಗ್ ಹುಡುಕು ಅಂತ
ಹೊರಗೆ ಉಳುಕು, ಒಳಗೆ ನುಳುಕು, ಅದೇನೋ ಅಂತಾರಲ್ಲ ಉಳುಕು ಅಂತ ಹಂಗೆ. ಇವಾಗ ಸ್ಟಾರ್ಟ್ ಮಾಡ್ಕೊಂಡ ಕಸ ಹೊಡೆಯಕ್ಕೆ.
ಅದು ಹಂಗಲ್ಲ, ಮೇಲ್ ಹುಡುಕು ಒಳಗ್ ಹುಡುಕು ನೀವು.
ಹ್ಞೂ ಹಾಂ, ಓಕೆ ಓಕೆ, ಮೇಲ್ ನುಣುಪು.
ಅವೆಲ್ಲ ಗೊತ್ತಿಲ್ಲ ಅಂದ್ರೆ ನಮ್ಮ ಹತ್ರನ ಕೇಳ್ರಿ, ಕೇಳಿ ತಿಳ್ಕೊಳ್ರಿ.
ಆಯ್ತು ಆಯ್ತು, ನಿಮಗೆ ಏನೇ ಡೌಟ್ ಇದ್ರು ಇನ್ಮೇಲೆ ಇಂದಿರಾಗೆ ಪ್ರಶ್ನೆ ಮಾಡಿ, ಅವಳು ಆನ್ಸರ್ ಕೊಡ್ತಾಳೆ ನಿಮಗೆ, ಆಯ್ತಾ?
ಚೆನ್ನಾಗ್ ಕೊಡ್ತೀನಿ, ಅದಕ್ಕೆಲ್ಲ 5 ರೂಪಾಯಿ ಕಮೆಂಟ್ ದುಡ್ಡು ಹಾಕ್ರಿ.
ಬೆಂಕಿ ಹಾಕಕ್ಕೆ ರೆಡಿ ಆಗಿದ್ದಾಳೆ, ಯಾರು ಕಸ್ಕೊಂತೀರ ನೋಡ್ರಿ. ಬೆಂಕಿ ಹಾಕುವುದಕ್ಕೆ ರೆಡಿ ಆಗಿದ್ದಾಳೆ ಇಂದ್ರಾದೇವಿ. ನಿಧಾನ ಕಣೆ, ಉಲ್ಲೆ ಕಿತ್ಕೊಂಡ್ ಬರುತ್ತಲ್ಲ ನೀನು ಹೊಡಿಯೋ ಫೋರ್ಸಿಗೆ. ಗಾಳಿಗೆ ಆರೋಗುತ್ತೆ ಮತ್ತೆ. ಡೈಲಿ ಕಸ ಹೊಡಿಯೋದು, ರೆಡಿಯಾಗಿ ಬರೋದು, ರೆಡಿ ಆಗೋದು, ಬರೀ ಇದೇ ವಿಡಿಯೋ ಮಾಡೋದತ್ತಪ್ಪ ನಾನು. ಬರೋ ಕಸ ಹೊಡೆದು ಬೆಂಕಿ ಹಾಕೋದನ್ನೇ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ.
ನಿನಗೆ ಜನ ಎಲ್ಲ ಕೇಳೋದು ಅದನ್ನ ಕೇಳ್ತಾರೆ, ಏನ್ ಯಾವಾಗ್ಲೂ ಕಸೋಡು ಬೆಂಕಿ ತಂದು ಬರ್ತೀರ ನೀನು ಅಂತಾರೆ.
ಛೇ ಛೇ ಛೇ, ಅಪರೂಪಕ್ಕೆ ಮುಂದೆ ಎಲ್ಲ ಕಸ ಹೊಡಿತಾಳೆ ನೋಡ್ಕೊಂಡ್ಬಿಡ್ರಿ. ಇವತ್ತು ಈ ಡೇಟ್ನ ಫಿಕ್ಸ್ ಮಾಡ್ಕೊಳ್ರಿ, ಇನ್ನು ನೆಕ್ಸ್ಟ್ ಯಾವಾಗ ಹೊಡಿತಾಳೆ ಅಂತ ತೋರಿಸ್ತೀನಿ ವಿಡಿಯೋದಾಗೆ. ಮತ್ತೆ ಯಾವ ನೋಡ್ತೀರಾ ಏನೋ ಗೊತ್ತಿಲ್ಲ ಅದಕ್ಕೆ. ಹಾ, ಆ ಕಡೆಕೊಂದು ಈ ಕಡೆಕೊಂದು ಪರಕೆ ಹಾಕಿ ಹೇಳತ್ತಾಗೆ ನಡ್ಕೊಂಡು ಹೋಗ್ತೀಳೋ ಕಸ ಹೊಡಿತೀಳೋ ಒಂದು ಗೊತ್ತಾಗ್ತಿಲ್ಲ. ಬೆಂಕಿ ಮಾತ್ರ ಚೆನ್ನಾಗಿ ಉರಿಸ್ತಾಳೆ.
ಅಲ್ವೇನೆ? ಯಾರಿಗೆ ಯಾವ ಕುರ್ಕುರೆ ಬೇಕೋ ತಗೊಳ್ಳಿ. ನೋಡಿ, ಇಲ್ಲಿ ನನ್ನ ಕಡೆಯಿಂದ ಫ್ರೀ. ಇದು ಯಾವ್ದಿದು? ನೂಡಲ್ಸ್, ಅದು ಕರಾಚಿ, ಅದು ಯಾವ್ಯಾವ ನಂಗೆ ಗೊತ್ತಿಲ್ಲ.
ಸಾಮಾನೆಲ್ಲ ಕೊಟ್ಟಿನಿ.
ಹಾಂ ಹಾಂ ಮತ್ತೆ ಯಾವ ಸ್ವೀಟ್ಸ್ ಬೇಕೋ ನೋಡಿ, ಇಲ್ಲಿ ಸ್ವೀಟ್ಸ್ ಇದೆ. ಯಾವ ಸ್ವೀಟ್ಸ್ ಬೇಕೋ ಹೇಳಿ, ಪರವಾಗಿಲ್ಲ, ನಾನು ಕೊಡ್ತೀನಿ. ಚಿಕ್ಕಲಿ ಇದೆ, ಪಾರ್ಸಲ್ ಮಾಡ್ತೀನಿ, ಹೇಳಿ ನಿಮಗೆ ಯಾವ್ಯಾವ್ದು ಬೇಕು ಹೇಳಿ. ನೋಡಿ, ಇಲ್ಲಿ ಬಿಸ್ಕತ್ ಇದ್ದಾವೆ, ಇವು ಮಾತ್ರ ಬೇಡ. ಹಾಂ, ಇಲ್ಲಿದೆ ನೋಡಿ ಕುರ್ಕುರೆ. ಯಾವ ಕುರ್ಕುರೆ ಬೇಕು ಹೇಳಿ, ಎಲ್ಲ ಎಲ್ಲ ಇಲ್ಲಿಂದ ಪಾರ್ಸಲ್ ಮಾಡ್ಬಿಡ್ತೀನಿ ಎಲ್ಲರಿಗೂ. ಚುರುಮುರಿ ಬೇಕಾ? ಚುರುಮುರಿ ಬೇಕು ಅಂದರೆ ಹೇಳಿ. ಆಮೇಲೆ ಇಲ್ಲಿ ನೋಡಿ, ಏನು ಬೇಕು ಹೇಳಿ, ಪಾರ್ಸಲ್ ಮಾಡ್ತೀನಿ. Don't worry. Indira ಇರಬೇಕಾದ್ರೆ ನಮಗೆ ಯಾಕೆ ವರಿ ಅಲ್ವಾ?
ಇಂದ್ರ ಇರೋದಾಗ ಯಾಕೆ don't worry, ಎಲ್ಲ ಕೊಟ್ಬಿಟ್ಟು ಬಸ್ ಸ್ಟ್ಯಾಂಡ್ ಹೋಗ್ತಾಳೆ ಪೇಪರ್.
ಎಲ್ಲ ಕೊಟ್ಬಿಟ್ಟು ಪೇಪರ್ ಹಾಕಿ ಹೋಗ್ತಾಳಾ? ಹೋಗ್ತೀಯಾ?
ಕೊಟ್ಮೇಲೆ ಇಲ್ಲ ನನಗೆ.
ಗಾಳಿ ನೋಡಿ.
ಯಾವನ ಬರೋಣ ಇಲ್ವೋ, ಹಂಗೆ ಸೀರೆ ಸೇರಿಗೆ ಎತ್ತಿ ಕಟ್ಟಿ.
ರೌಡಿ ರೌಡಿಯವಳು ಇಂದಿರಾ, ರೌಡಿ ಬೇಬಿ, ರೌಡಿ ಇಂದಿರಾ ಅಂತ ಅಲ್ವೇನೆ?
ಕೂದ್ಲು ಕೆದರ್ಕೊಂಡು ಸೀರೆ ಎತ್ತಿ ಕಟ್ಟಿ ಬರೋದೇ.
ಎಲ್ಲ ಎದ್ರಕೊಂಡು ಓಡ್ಬಿಡ್ಬೇಕನ.
ಎಲ್ಲ ಎದ್ಕೊಂಡು ಯಾವ್ದೇ ಮಾಡಿ ಮುಟ್ತಾ.
2,000 years later.
ಮತ್ತು ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವೀಡಿಯೋ ಮಾಡ್ತಾಯಿದ್ದೀನಿ, ಗುರುವಾರದ್ದು. ಇವಾಗ ನೋಡಿ, ನಾನು ಮಕ್ಕಳಿಗೆ ಎಲ್ಲ ಸ್ನಾನ ಮಾಡಿಸ್ಬಿಟ್ಟು ನಾನಿವಾಗ ರೆಡಿ ಮಾಡ್ತಾಯಿದ್ದೀನಿ. ಇವ್ರದ್ದು ರೆಡಿ ಮಾಡಿಬಿಟ್ಟು ನಾನು ಸ್ಕೂಲಿಗೆ ಕಳಿಸ್ಬಿಟ್ರೆ ನಾನು ಅರ್ಧ ಕೆಲಸ ಮುಗ್ದಂಗೆ. ಅವನ್ನ ಬೆಳಗ್ಗೆ ಬೇಗ ಎಬ್ಬರಿಸಿ ಸ್ಕೂಲಿಗೆ ಕಳಿಸೋ ಅಷ್ಟೊತ್ತಿಗೆ ನನಗಂತೂ ಸಾಕು ಸಾಕಾಗೋಗ್ಬಿಡುತ್ತೆ. ನೋಡಿ, ಎದ್ದೇಳೋದು ಕಷ್ಟ, ಸ್ನಾನ ಮಾಡ್ಸೋದು ಕಷ್ಟ ಅವ್ರನ್ನ. ಮತ್ತು ತಿಂಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಆಲ್ರೆಡಿ, ಚಿತ್ರಾನ್ನ ಎಲ್ಲ ಮಾಡಿಟ್ಟಿದ್ದೆ. ಅದಕ್ಕೆ ಬೇಗ ಬೇಗ ಅವ್ರು ರೆಡಿ ಮಾಡಿಬಿಡೋಣ ಅಂತ. ಆದರೆ ಟೈಮ್ ಬೇರೆ ಆಗಿಬಿಟ್ಟಿತ್ತು, ವ್ಯಾನ್ ಬೇರೆ ಬಂದುಬಿಡುತ್ತೆ. ಆಮೇಲೆ ವ್ಯಾನ್ ಮಿಸ್ ಆಗಿಬಿಟ್ರೆ ಕಷ್ಟ. ಅದಕ್ಕೆ ಬೇಗ ಬೇಗ ರೆಡಿ ಮಾಡ್ತಾಯಿದ್ದೀನಿ. 9:15, 9:20, 9:30 ಅಷ್ಟೊತ್ತಿಗೆ ವ್ಯಾನ್ ಬಂದುಬಿಡುತ್ತೆ ಮನೆ ಹತ್ರ. ಅಷ್ಟೊತ್ತಿಗೆ ನಾನು ಬೇಗ ರೆಡಿ ಮಾಡಿಬಿಡ್ಬೇಕು. ಆಮೇಲೆ ಚಿಕ್ಕವಳನ್ನ ತಲೆ ಬಾಚ್ತಾಯಿದ್ದೆ ಫಸ್ಟು, ಯಾಕಂದರೆ ಅವಳದು ಸ್ವಲ್ಪ ಸಿಕ್ಕು ಜಾಸ್ತಿ, ಅವಳು ತಲೆ ಕೆಡಿಸ್ಕೊಳಕ್ಕೆಲ್ಲ ಅಳ್ತಾಳೆ. ಈ ವಿಡಿಯೋ ಮಾಡ್ತಿರೋದ್ರಿಂದ ಸುಮ್ಮನಿದ್ದಾಳೆ ಅಷ್ಟೇ. ಅಕಸ್ಮಾತ್ ವೀಡಿಯೋ ಮಾಡ್ತಿರ್ಲಿಲ್ಲ ಅಂದರೆ ಸಖತ್ ಹಠ ಮಾಡೋಳು ಅವಳು ಸಣ್ಣವಳು. ಸ್ವಲ್ಪ ಅವಳದು ಗುಂಗುರು ಕೂದಲು ಥರ ಬರುತ್ತೆ, ಅದಕ್ಕೆ ಬೇಗ ಸಿಕ್ಕಾಗ್ಬಿಡುತ್ತೆ ಅವಳ ಕೂದಲು. ಸ್ವಲ್ಪ ಬಾಚೋದಕ್ಕೆ ಸಖತ್ ಸಿಕ್ಕ ಥರ ಆಗುತ್ತಲ್ಲ, ಅದಕ್ಕೆ ಅಳ್ತಾಳೆ. ಆಮೇಲೆ ದೊಡ್ಡವಳಿಗೂ ತಲೆ ಸ್ನಾನ ಮಾಡ್ಸಿದ್ದೀನಿ, ತಲೆ ಆರಿಸಿರ್ಲಿಲ್ಲ ಅಂತ ಬೇಗ ಬೇಗ ಆರಿಸ್ಬಿಟ್ಟು ಅವಳಿಗೂ ತಲೆ ಬಾಚ್ತಾಯಿದ್ದೀನಿ. ಅವಳಿಗೆ ಬೇರೆ ಟೇಪ್ ಬೇರೆ ಹಾಕಬೇಕು, ನನಗೆ ಅದು ಬೇರೆ ಒಂದು ದೊಡ್ಡ ಎಕ್ಸ್ಟ್ರಾ ಕೆಲಸ ನನಗೆ. ಕೆಲವೊಂದು ಸಲ ಟೇಪ್ ಹಾಕೊಂಡು ಹೋಗ್ತಾಳೆ, ಕೆಲವೊಂದು ಸಲ ಹಂಗೆ ಹೋಗ್ತಾಳೆ. ಸರಿ ಆಯಿತು ಅಂತ ಬೇಗ ಬೇಗ ಅವಳಿಗೆ ಎಲ್ಲ ರೆಡಿ ಮಾಡಿ.
ಬೇಗ ಬೇಗ ರೆಡಿಯಾಗು. ಎಲ್ಲರನ್ನೂ ರೆಡಿ ಮಾಡಿ ತಿಂಡಿ ಇವಾಗ ಬಾಕ್ಸಿಗೆ ಹಾಕಿ ಅವ್ರನ್ನ ಸ್ಕೂಲಿಗೆ ಕಳಿಸ್ಬೇಕಷ್ಟೇ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ನನ್ನ ವೀಡಿಯೋನ ಎಂಡ್ವರೆಗೂ ನೋಡಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ.